ಮೆಕ್ಕೆಜೋಳ ಒಣಗ್ತಾ ಇದೆ, ಗಿಳಿ ಹಸಿರಾಗಿದೆ ಟೋಟಲ್.
ಹ್ಮ್.
ಅದಕ್ಕೆ ನಾನು ಯೂರಿಯಾ ಹಾಕೋ ಸಮಯ ಬಂತೀಗ ಅಂದಾಗ ಒಂದ್ಸತ ಸ್ಪ್ರೇ ಮಾಡಿಬಿಟ್ರೆ ಆಯ್ತು, ಸಾಕು.
ಹ್ಮ್. ಸಾಕು ಸರ್. ಏನಕ್ಕೆ ಸರ್?
ಸಾರಜನಕ ಸರ್, ಗಾಳಿಯಲ್ಲಿ ಸಾರಜನಕ ಇರ್ತೈತಿ, ಬಟ್ ಭೂಮಿಯಲ್ಲಿ ಸಿಗೋದಿಲ್ಲ. ಅದಕ್ಕಾಗಿ ನಮ್ಮ ರೈತರು ಏನ್ ಮಾಡ್ತಾರೆ, ಪರ್ಯಾಯವಾಗಿ ಯೂರಿಯಾಕ ಅಡಾಪ್ಟ್ ಆಗಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ನಾವೇನಂತೀವಿ ಸರ್, ಯೂರಿಯಾ ಹಾಕೋದ್ರಿಂದ ಭೂಮಿ ಹಾಳಾಗತ್ತೆ ಅಂತೀವಿ. ಅದಕ್ಕೆ ಆರ್ಗ್ಯಾನಿಕ್ ರೈತರಿಗೆ ಮತ್ತು ಬೇರೆ ಎಲ್ಲ ರೈತರಿಗೆ ಅದ್ರ ಪರ್ಯಾಯವಾಗಿ ಏನಂದ್ರೆ ಈ ಫಿಶ್ ಅಮೈನೋ ಆಸಿಡ್ ಅನ್ನ ನಾವು ಅಥವಾ ಫಿಶ್ ಟಾನಿಕ್ ಹಾಕೋದ್ರಿಂದ ನಾವು ಯೂರಿಯಾವನ್ನು ಸಂಪೂರ್ಣವಾಗಿ ತ್ಯಜಿಸಬಹುದು ಸರ್. ಅಷ್ಟು 1 ಕೆಜಿ ಮೀನಕ್ಕೆ 1 ಕೆಜಿ ಸಾವಯವ ಬೆಲ್ಲ ಸರ್ ಹಾಕಿ ಸರಿಯಾಗಿ ಕಲಸ್ಬೇಕು ಸರ್ ಇದನ್ನ.
ಹ್ಮ್. 60 ml.
2 packet ಯೂರಿಯಾಕ್ಕೆ ಸಮ ಸರ್.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮದು ರೈತರ ಚಾನಲ್, ರೈತರಿಗೆ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಹೇಳಿದ್ನೆ. ಅದೇ ರೀತಿಯಾಗಿ ಒಂದು ವಿಶೇಷ ವಿಡಿಯೋ ಕೊಡ್ತಾ ಇದ್ದೀನಿ. ಇದು ಏನಪ್ಪ ಅಂತಂದ್ರೆ, ಇವತ್ತು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಹಲಗೇರಿ ಗ್ರಾಮದ ಆನಂದ್ ಅವರ ಹೊಲದಲ್ಲಿದ್ದೀನಿ. ಅವರು ಇವತ್ತು ಏನು ಮಾಡ್ತಿದ್ದಾರೆ, ಫಿಶ್ ಟಾನಿಕ್ ಅಂದ್ರೆ ಈ ಫಿಶ್ ಟಾನಿಕ್ ಮಾಡೋದ್ರಿಂದ ಯಾವ ಥರ ಲಾಭ ಆಗುತ್ತಾ ಮತ್ತು ಇದರಿಂದ ನಮಗೆ ಯಾವ ಥರ ಅನುಕೂಲ ಆಗುತ್ತಾ, ಆಮೇಲೆ ಈ ಫಿಶ್ ಟಾನಿಕ್ ಯಾವ ಥರ ನಮಗೆ ನೈಸರ್ಗಿಕವಾಗಿ ಯಾವ ಥರ ನಮಗೆ ಸಾರಜನಕ ಮತ್ತು ಲಘು ಪೋಷಕಾಂಶಗಳು ನಮ್ಮ ಭೂಮಿಯಿಂದ ಯಾವ ಥರ ಲಭ್ಯ ಆಗುತ್ತೆ, ಅದೇ ರೀತಿ ಇದು ಯಾವ ಥರ ನಮಗೆ ಸಾರಜನಕ ಕೊಡುತ್ತೆ. ಇವತ್ತು ರಾಸಾಯನಿಕ ಗೊಬ್ಬರಗಳಿಗೆ ಸೆಡ್ಡು ಹೊಡೆದು ಇವತ್ತು ನಾವು ಯಾವುದೇ ಯೂರಿಯಾ ಸ್ಪ್ರೇ ಮಾಡಲಾರ್ದೆ ಯಾವ ಥರ ಬಳಕೆ ಮಾಡೋದು ಅಂತ ಅವರು ಇದ್ರ ಮೂಲಕ ತಿಳಿಸ್ಕೊಡ್ತಾ ಇದ್ದಾರೆ.
ಸರ್ ನಮಸ್ತೆ, ಇವತ್ತು ನಾವು ಫಿಶ್ ಟಾನಿಕ್ ಮಾಡಕೊಂಡಿದ್ವಿ. ಇದು ಫಿಶ್ ಟಾನಿಕ್, ಇದು ಕೊರಿಯನ್ ಮೆಥಡ್. ಇದು Korean method.
Korean method.
ಈಗ ನಮ್ಮ ಇದರಲ್ಲಿ ಸರ್ ಆರ್ಗ್ಯಾನಿಕ್ ಫಾರ್ಮಿಂಗು, ನೈಸರ್ಗಿಕ ಫಾರ್ಮಿಂಗ್ ನಾವ್ ಹೆಂಗ ನಾವು ಪಾಳೇಕರ್ ಮೆಥಡ್ ಮಾಡ್ತೀವಲ್ಲ ನಾವು, ಸುಭಾಷ್ ಪಾಳೇಕರ್ ಮೆಥಡ್ ಅಲ್ಲಿ, ಆ ತರ ಕೊರಿಯಾದಲ್ಲಿ ಯಾನ್ ಕ್ಯೂಚೋ ಅಂತ ಒಬ್ಬ ರೈತ ವಿಜ್ಞಾನಿ ಅವ್ರು ಏನ್ ಮಾಡ್ತಾರ, ಅವ್ರ ಕಡೆ ನಮ್ ತರ ಈ ದನ ಮತ್ತು ಈ ತರ ಪಾರಂಪರ್ಯ ಇಲ್ಲ ಅಲ್ಲಿ. ಅದಕ್ಕೆ ಅವ್ರ ಏನ್ ಮಾಡ್ತಾರ, ಅಲ್ಲಿ ಅವ್ರ ಕಡೆ ಸಿಗ್ತಕ್ಕಂಥ ಉತ್ಪನ್ನಗಳನ್ನ ಬಳಸಿಕೊಂಡು ಅವ್ರು ತಮ್ಮದೇ ಆದಂತ ಕೆಲವು ಮೆಥಡಾಲಜಿ ಯೂಸ್ ಮಾಡಿಕೊಂಡು ಆ fish amino acid, lactic acid, ಈ ತರ ಎಲ್ಲ ಲ್ಯಾಕ್ಟಿಕ್ ಅಮೈನೋ ಆಸಿಡ್ ಈ ತರ ಇದು ಮಾಡ್ತಾರೆ, ಲ್ಯಾಬ್ ಅಂತ ಕರಿತಾರೆ ಸರ್. ಇದು ಕೊರಿಯಾ ಮೆಥಡ್ ಆಗೈತಿ.
Korea method.
Korea method.
ನೋಡ್ರಿ, ಇದೆಲ್ಲ fish waste sir.
Fish waste sir.
ನಾವು ಏನ್ ಮಾಡ್ತೀವಿ ಅಂದ್ರೆ ಈ ಫಿಶ್ ಇದನ್ನ ಆಸಿಡ್ ಮಾಡೋದಕ್ಕೆ, ಫಿಶ್ ಟಾನಿಕ್ ಮಾಡೋದಕ್ಕೆ ದುಡ್ಡು ಖರ್ಚಾಗಬಾರ್ದನಕ ನಾವು ಫಿಶ್ ವೇಸ್ಟ್ ಏನಿರುತ್ತಲ್ಲ ಸಿಗುತ್ತಲ್ಲ ಮಾರ್ಕೆಟ್ ಅಲ್ಲಿ, ಫಿಶ್ ತಗೊಳೋದಿಲ್ಲ,
ಅಂದ್ರೆ ನೀವು ಫಿಶ್ ತಗೊಳ್ಳೋದು ಬೇಡ, ಫಿಶ್ ವೇಸ್ಟ್ ಸರ್.
ಫಿಶ್ ಹೋದ್ರೆ ನಿಮ್ಗೆ ಫಿಶ್ ವೇಸ್ಟ್ ಸಿಗ್ತದೆ ಸರ್.
ಫಿಶ್ ವೇಸ್ಟ್ ಅಲ್ಲಿ
ಹಾಂ ಹಾಂ ಸರ್.
ಅವ್ರಿಗೆ ವೇಸ್ಟ್ ಅದು ಇಲ್ಲಿ ನಾವು ತೊಗೊಂಬಂದು ಗ್ರೋತ್ ಪ್ರಮೋಟರ್ ಆಗಿ ನಾವು ಇದನ್ನ ಯೂಸ್ ಮಾಡ್ತಾ ಇದ್ದೀವಿ.
ಹಾಂ
ಇದು ಫುಲ್ ಫಿಶ್ ವೇಸ್ಟೇ ಸರ್.
ಹಾಂ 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 ಹಾಂ
ಇದಕ್ಕೆ ಇನ್ನೊಂದು ಫಿಶ್ ಫರ್ಮೆಂಟೆಡ್ ಫಿಶ್ ಆಸಿಡ್ ಅಂತ ಕರಿತಾರೆ, ಫರ್ಮೆಂಟೆಡ್ ಫಿಶ್ ಅಮೈನೋ ಆಸಿಡ್ ಅಂತ ಕರಿತಾರೆ ಸರ್ ಇದಕ್ಕೆ.
ಹಾಂ ಹಾಂ
ಇದು ಫಿಶ್ ಅಮೈನೋ ಆಸಿಡ್ ಇದು ಏನ್ ಮಾಡ್ತದೆ ಅಂದ್ರೆ ಆಸ್ ಎ ಗ್ರೋತ್ ಪ್ರಮೋಟರ್ ಆಗಿ ವರ್ಕ್ ಮಾಡುತ್ತೆ ನಮ್ಮ ಅನಿಲ್ ಸರ್ ಹೇಳ್ದಂಗೆ. ಆಮೇಲೆ ಇದ್ರ ಫೈಟೋ ಹಾರ್ಮೋನ್ಗಳನ್ನು ಉತ್ಪತ್ತಿ ಮಾಡ್ತಾರೆ. ಈ ಫೈಟೋ ಹಾರ್ಮೋನ್ಗಳು ಯಾವ್ಯಾವ ಅಂದ್ರೆ ಆಕ್ಸಿನ್, ಜಿಬ್ರಲಿಕ್ ಆಸಿಡ್, ಆಮೇಲೆ ಸೈಟೋಕೆನಿನ್ ಅಂತ ಒಂದು ಫೈಟೋ ಹಾರ್ಮೋನ್ ಬರ್ತದೆ ಸರ್. ಈ ಫೈಟೋ ಹಾರ್ಮೋನ್ಗಳು ಏನ್ ಮಾಡ್ತಾವೆ ಸರ್, ನಮಗೆ ಸಸ್ಯದಲ್ಲಿ ಹೂವು ಕಾಯಿ ಅವು ಕಟ್ಟೋ ಸಮಯದಾಗ ಸರ್, ಅವು ಸರಿಯಾಗಿ ಕಟ್ಟೋದಕ್ಕೆ, ಗಟ್ಟಿಯಾಗಿ ನಿಲ್ಲೋದಕ್ಕೆ ಅದು ಅನುಕೂಲಗಳು ಮಾಡ್ಕೊಡ್ತದೆ ಸರ್ ಫೈಟೋ ಹಾರ್ಮೋನ್ಗಳನ್ನು. ಆ ಕೆಲಸ ಈ ಫಿಶ್ ಅಮೋನಿಯಾ ಆಸಿಡ್ ಮಾಡುತ್ತೆ. ಮತ್ತೆ ಸರ್, ನಮ್ಮ ಭೂಮಿ ಒಳಗಡೆ ಹೇರಳವಾಗಿ ಸಿಗುವಂಥದ್ದು, ಸಿಗದೇ ಇರುವಂಥದ್ದು ಅಂದ್ರೆ ಸರ್ ನೈಟ್ರೋಜನ್, ಆ ಸಾರಜನಕ ಸರ್.
ಸಾರ್ವಜನಿಕ ಸರ್.
ಗಾಳಿಯಲ್ಲಿ ಸಾರಜನಕ ಇರ್ತೈತಿ, ಬಟ್ ಭೂಮಿಯಲ್ಲಿ ಸಿಗೋದಿಲ್ಲ. ಅದಕ್ಕಾಗಿ ನಮ್ಮ ರೈತರು ಏನ್ ಮಾಡ್ತಾರೆ, ಪರ್ಯಾಯವಾಗಿ ಯೂರಿಯಾಕ ಅಡಾಪ್ಟ್ ಆಗಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ನಾವೇನಂತೀವಿ ಸರ್, ಯೂರಿಯಾ ಹಾಕೋದ್ರಿಂದ ಭೂಮಿ ಹಾಳಾಗತ್ತೆ ಅಂತೀವಿ. ಅದಕ್ಕೆ ಆರ್ಗ್ಯಾನಿಕ್ ರೈತರಿಗೆ ಮತ್ತು ಬೇರೆ ಎಲ್ಲ ರೈತರಿಗೆ ಅದ್ರ ಪರ್ಯಾಯವಾಗಿ ಏನಂದ್ರೆ ಈ ಫಿಶ್ ಅಮೈನೋ ಆಸಿಡ್ ಅನ್ನ ನಾವು ಅಥವಾ ಫಿಶ್ ಟಾನಿಕ್ ಹಾಕೋದ್ರಿಂದ ನಾವು ಯೂರಿಯಾವನ್ನು ಸಂಪೂರ್ಣವಾಗಿ ತ್ಯಜಿಸಬಹುದು ಸರ್. ಅಷ್ಟು ಇದರಲ್ಲಿ ಯೂರಿಯಾ ಸಿಗ್ತದೆ.
ಸರ್ ಯೂರಿಯಾ ಅಗತ್ಯನೇ ಇಲ್ಲ, ನಾವು ಫಿಶ್ ಟಾನಿಕ್ ರೆಡಿ ಮಾಡಿದ್ರೆ.
ಅಗತ್ಯ ಇಲ್ಲ ಸರ್. ಯಾಕಂದ್ರೆ ಈ ಫಿಶ್ ಟಾನಿಕ್ ಅಲ್ಲಿ ಸರ್, ಫಿಶ್ ಅಮೋನಿಯಾ ಆಸಿಡ್ ಅಲ್ಲಿ ಸರ್ ಜಿಬ್ರಲಿಕ್ ಆಸಿಡ್ ಎಲ್ಲ ಇರೋದ್ರಿಂದ ಸರ್, ಮತ್ತೆ ನೈಟ್ರೋಜನ್ ಹೇರಳವಾಗಿ ಸಿಗೋದ್ರಿಂದ, ಮತ್ತೆ ಸರ್ ಇದ್ರಾಗ ಎಲ್ಲ ರೀತಿ ಇವಾಗ ಸರ್ ಕಾರ್ಬನ್ ಇದೆ, ಕ್ಯಾಲ್ಸಿಯಂ ಇದೆ, ವಿಟಮಿನ್ಸ್ ಇದೆ ಸರ್, ಪ್ರೋಟೀನ್ಸ್ ಇದೆ ಸರ್. ಮತ್ತೆ ಆಮೇಲೆ ಸರ್ ಈ ನಾವೇನು ಅಂತೀವಲ್ಲ ಸರ್, ಆ ಸೂಕ್ಷ್ಮ ಪೋಷಕಾಂಶಗಳು, ಲಘು ಪೋಷಕಾಂಶಗಳು, ಕೋಬಾಲ್ಟ್, ನಿಕ್ಕಲ್ ಅದು ಸಮೇತ ಸರ್ NPK ಹೇರಳವಾಗಿದೆ ಸರ್. ಅತಿ ಹೆಚ್ಚು ಅಂದ್ರೆ ಸರ್ ನೈಟ್ರೋಜನ್ ಇದೆ ಸರ್. ಆ ನೈಟ್ರೋಜನ್ ನಮ್ಗೆ ಏನಾಗ್ತಂದ್ರೆ ನಮ್ಮ ಯೂರಿಯಾ ಕೊರತೆನ ನೀಗಿಸ್ತದೆ ಸರ್ ಇದು.
ಹ್ಮ್
ಆ ಕಡೆ. ಮತ್ತೆ ಸರ್ ಈ ಫಿಶ್ ಅಮೈನೋ ಆಸಿಡ್ ಸರ್, ಈ L form of amino acids ಅಂತ ಕರಿತಾರೆ ಸರ್.
ಹ್ಮ್ ಹ್ಮ್
ಯಾವಂದ್ರೆ ಟ್ರಿಪ್ಟೋಪೇನು ಮತ್ತು ಪ್ರೋಲಿನ್ ಅಂತಂದು ಬರ್ತದೆ ಸರ್. ಅವು ಏನ್ ಮಾಡ್ತಾವೆ ಸರ್, ವಾತಾವರಣದಾಗ ಇರ್ತಕ್ಕಂಥ ಸ್ಟ್ರೆಸ್ ಏನಿದೆ ಸರ್, ಎನ್ವೈರನ್ಮೆಂಟಲ್ ಸ್ಟ್ರೆಸ್ ಅಂತ ಕರಿತೀವಿ. ಅಂದ್ರೆ ನಾವು ಬಿಸಿಲು, ಗಾಳಿ ಅಥವಾ ವಾತಾವರಣ ವ್ಯತ್ಯಾಸ ಆಗುತ್ತೆ ಸರ್, ಏರುಪೇರು ಆಗ್ತಿಲ್ಲ, ಆ ಏರುಪೇರುಗಳನ್ನ ಈ L type of amino acids ಗಳು ಏನ್ ಮಾಡ್ತಾವೆ ಅಂದ್ರೆ ನಿವಾರಣೆ ಮಾಡ್ತಾವೆ ಸರ್.
ಹ್ಮ್ ಏರ್ಪೇರ್ ಆಗುತ್ತೆ. ಹ್ಮ್
ಅದು ಕೂಡ ಈ ಫಿಶ್ ಅಮೈನೋ ಆಸಿಡ್ ಅಲ್ಲಿ ಬರುತ್ತೆ ಸರ್ ಅದು.
ಹ್ಮ್
ಮತ್ತೆ ಇನ್ನೊಂದ್ ಸರ ಗ್ಲೈಸಿನ್ ಅಂತ ಬರುತ್ತೆ ಸರ್. ಆಮೇಲೆ ಗ್ಲೈಟೋಮಿಕ್ ಅಂತ ಆಸಿಡ್ ಬರುತ್ತೆ ಸರ್, ಗ್ಲೈಟೋಮಿಕ್ ಆಸಿಡ್.
ಹ್ಮ್ ಹ್ಮ್
ಇವುಗಳು ಏನ್ ಮಾಡ್ತಾವೆ ಸರ್, ಅಂಗಾಂಶ ಬೆಳವಣಿಗೆ ಸರ್. ಮತ್ತು ಆಮೇಲೆ ಈ ನಾವು ಪತ್ರ ರೀತಿ ಅಂತೀವಲ್ಲ ಸರ್ ನಾವು, ಅವುಗಳನ್ನ ಇದು ಉತ್ತೇಜನ ಕೊಡುತ್ತೆ ಸರ್, ಉತ್ಪನ್ನ ಮಾಡ್ತಾರೆ ಅದು.
ಹ್ಮ್
ಕ್ಲೋರೋಫಿಲ್ಗಳನ್ನು ಉತ್ಪನ್ನ ಮಾಡ್ತಾರೆ, ಉತ್ಪತ್ತಿ ಮಾಡ್ತಾರೆ ಇದು ಈ ಹಾರ್ಮೋನ್ಗಳು.
ಹ್ಮ್ ಸರಿ ಸರಿ, ನಾವು ಯಾವ ತರ ಅಂತ ತಯಾರು ಮಾಡೋಣ ಸರ್ ಈಗ?
ಇದು ನೋಡಿ ಸರ್, ನಾವು ಈ ಫಿಶ್ ಅಮೈನೋ ಆಸಿಡ್ ತಯಾರು ಮಾಡ್ಕೊ ಸರ್, 1 kg fish ಅಥವಾ ಫಿಶ್ ವೇಸ್ಟ್ ಸರ್.
ಒಂದು ಫಿಶ್ ಸರ್, 1 kg ರೀ.
ಹಾ ಹಾ ನಾವಿಲ್ಲಿ ದುಡ್ಡು ಖರ್ಚಾಗಬಾರ್ದು ಅನ್ನಕ ಅಥವಾ ನಮ್ಗೆ ಕಡಿಮೆ ರೇಟಲ್ಲಿ ಸಿಗುವಂಥದ್ದು ಫಿಶ್ ವೇಸ್ಟ್ ಸರ್.
ಹ್ಮ್ ಹ್ಮ್
ಇದರಲ್ಲಿ ಸರ್ ಅದ್ರ ತಲೆ ಇರ್ತದೆ ಸರ್, ಎಲುಬುಗಳು ಇರ್ತವೆ ಸರ್, ಆಮೇಲೆ ಲಿವರ್ಗಳು ಇರ್ತವು, ಮತ್ತು ಅದ್ರ ಎಲ್ಲ ವೇಸ್ಟ್ ಪದಾರ್ಥಗಳು ಅದ್ರ ಇರ್ತವೆ ಸರ್.
ಹ್ಮ್ ಹ್ಮ್
ಇದನ್ನ ಇದಕ್ಕೆ ಈಕ್ವಲ್ ಆಗಿ ಸರ್ 1 kg ಅಷ್ಟು ಸಾವಯವ ಬೆಲ್ಲ ಸರ್.
ಸಾವಯವ ಬೆಲ್ಲ ಸರ್.
ಹಾ ಸರ್, ಇದೆರಡು ಸರ್ ನಾವು ಮಿಶ್ರಣ ಈಕ್ವಲ್ ಮಿಶ್ರಣ ಮಾಡಿಕೊಂಡು ಏನ್ ಸರ್ ಈಗ ನೋಡಿ ಮಿಶ್ರಣ ಮಾಡ್ತೀವಿ.
ಹ್ಮ್ ಹ್ಮ್ ಅಂದ್ರೆ ಬೆಲ್ಲ ಹಾಕೋದು ಸರ್.
ಹಾ ಸರ್, 1 kg ಮೀನಕ್ಕೆ 1 kg ಸಾವಯವ ಬೆಲ್ಲ ಸರ್ ಹಾಕಿ ಸರಿಯಾಗಿ ಕಲಸ್ಬೇಕು ಸರ್ ಇದನ್ನ.
ಹ್ಮ್
ಇದು ಸಾವಯವ ಬೆಲ್ಲ ಅದ ಸರ್, ಉತ್ತಮವಾಗಿರ್ತದೆ ಸರ್.
ಹ್ಞೂ ಸರ್.
ಯಾಕಂದ್ರೆ ಈ ಸಾವಯವ ಬೆಲ್ಲದಲ್ಲಿ ಯಾವ್ದೇ ಕೆಮಿಕಲ್ ಇರೋದಿಲ್ಲ ಅಲ್ಲ, ಅದರಿಂದ ಇದು ಸರ್ ಒಳ್ಳೆ ರೀತಿ ಪರ್ಮಿಟೆಡ್ ಆಗುತ್ತೆ ಸರ್ ಇದು.
ಹ್ಞೂ ಸರ್. ಹ್ಮ್ ಹ್ಮ್
ಮತ್ತೆ ಬೆಲ್ಲದಾಗಿರ್ತಕ್ಕಂಥ ಸರ್ ಫೆರಸ್ಸು, ಮ್ಯಾಗ್ನೀಸಿಯಮು, ಸಲ್ಫರು ಇದೆಲ್ಲ ಏನಾಗ್ತದೆ ಸರ್ ಫಿಶ್ಗೆ ಮತ್ತೆ ಎಡನ್ ಆಗಿ ನಮಗೆ ಗೊಬ್ಬರವಾಗಿ ಕನ್ವರ್ಟ್ ಆಗುತ್ತೆ ಸರ್ ಇದು.
ಹ್ಮ್ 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 ಸರ್, ಈಗ ನಾವು ಎಷ್ಟು ಕೆಜಿ ಬೆಲ್ಲನ ಈಗ ಎಷ್ಟು ಕೆಜಿ ಇದರಲ್ಲಿ ನಾವು ಮಾಡ್ಲಿಕ್ಕೆ?
ಅದೇ ಸರ್, 1:1 ರೇಷಿಯೋ ಅಂತೀವಿ ಸರ್ ನಾವು. ರೇಷಿಯೋದಲ್ಲಿ ಹೇಳೋದಾದ್ರೆ 1:1 ರೇಷಿಯೋ ಅಂದ್ರೆ 1 kg ಮೀನಕ್ಕೆ ಅಥವಾ ಫಿಶ್ ವೇಸ್ಟಿಗೆ 1 kg ಬೆಲ್ಲ ಹಾಕ ಸರ್.
ಹ್ಮ್ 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 ಹ್ಮ್
ಇಷ್ಟು ಹಾಕಿ ನಾವು ಕಲಸಿ ಒಂದು 3 ತಿಂಗಳ ತನಕ ಇಡ್ಬೇಕು ಸರ್.
ಹ್ಮ್
3 ತಿಂಗಳ ತನಕ ಇಟ್ಟರೆ ಆದ್ರೆ ಇದ್ರ ಮೇಲೆ ನಾವು ಯಾವುದೇ ರೀತಿ ಮುಚ್ಚೋದಾಗ್ಲಿ ಏನೋ ಮಾಡಬಾರ್ದು.
ಹ್ಮ್
ಒಂದು ಅರ್ಬಿ ಕಟ್ಬೇಕು ಸರ್. ಅರ್ಬಿ ಅಥವಾ ಮೆಸ್ ತರ ಒಂದು ಇದನ್ನ ಕಟ್ಟೋದ್ರಿಂದ ಇದು ಗಾಳಿ, ಯಾಕಂದ್ರೆ ಇದರಲ್ಲಿ ಸಿಕ್ಕಾಪಟ್ಟೆ ಆಸಿಡ್ಗಳು ರಿಲೀಸ್ ಆಗ್ತಾರೆ ಸರ್, ಆರ್ಗಾನಿಕ್ ಆಸಿಡ್ಗಳು.
ಹ್ಮ್
ಆ ಆಸಿಡ್ಗಳು ಏನ್ ಮಾಡ್ತದೆ ಅಂದ್ರೆ ಸರ್, ನಾಳೆ ಭೂಮಿ ಒಳಗಡೆ ಈ ನಮ್ಮಲ್ಲಿ ಇರ್ತಕ್ಕಂಥ ಭೂಮಿಯಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳು ಕೆಲವು ಇರ್ತಾವಲ್ಲ ಸರ್, ಅವು ಅಲಭ್ಯ ಸ್ಥಿತಿಯಲ್ಲಿ ಇರ್ತಾವೆ ಸರ್.
ಹ್ಮ್ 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 ಹ್ಮ್
ಪೋಷಕಾಂಶಗಳು ಇರ್ತಾವೆ ಸರ್, ಬಟ್ ಅವು ಭೂಮಿ ಗಿಡಗಳಿಗೆ ಒದಗಿಸೋದಿಲ್ಲ. ಬಟ್ ಇದು ಏನ್ ಮಾಡ್ತಂದ್ರೆ ಆ ಪೋಷಕಾಂಶಗಳನ್ನ ಕರಗಿಸಿ ಈ ಆಸಿಡ್ಗಳು, ಆರ್ಗಾನಿಕ್ ಆಸಿಡ್ಗಳು ಪೋಷಕಾಂಶ ಕರಗಿಸಿ ಲಭ್ಯ ಸ್ಥಿತಿಗೆ ಕೊಡ್ತದೆ ಸರ್.
ಹ್ಮ್ ಹ್ಮ್
ಅಂದ್ರೆ ಗಿಡಕ್ಕೆ ತಮಗೆ ಬೇಕಾದಾಗ ತಾವು ತಗೊಳಕ್ಕೆ ಅನುಕೂಲ ಮಾಡುವಂಗೆ ಮಾಡ್ಕೊಡ್ತದೆ ಸರ್. ಇದು ಈ ಹೆಂಗೆ
ಹೋ, ಅಂದ್ರ ಭೂಮಿಯಲ್ಲಿ ಇರ್ತಾವ ಅವು, ಅಲಭ್ಯ ಆಗಿರ್ತಾವ್ರೆ.
ಅಲಭ್ಯ ಸ್ಥಿತಿಯಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ಲಭ್ಯ ಸ್ಥಿತಿಯಲ್ಲಿ ಮಾಡಿಕೊಡೋದಕ್ಕೆ ಈ ಆರ್ಗಾನಿಕ್ ಆಸಿಡ್ಗಳು ನಮಗೆ ಬಹಳ ಸಹಾಯ ಮಾಡ್ತವೆ. ಅದರಲ್ಲಿ ಈ ಸ್ಪೆಷಲಿ ಫಿಶ್ ಅಮೋನಿಯಾ ಆಸಿಡ್ ಅಲ್ಲಿ ಆ ಆಸಿಡ್ಗಳು ಉತ್ಪತ್ತಿ ಆಗ್ತಾ ಇರ್ತದೆ ಸರ್.
ಹ್ಮ್ ಸರ್, ಹಂಗಂದ್ರೆ ಬರೇ ಇದು ತಾನ್ ಕೊಡೋ ಪೋಷಕಾಂಶಗಳೆಲ್ಲ ಇರುವ ಪೋಷಕಾಂಶಗಳು ಕೊಡೋ ವ್ಯವಸ್ಥೆ ಮಾಡ್ಕೊಡ್ತಾರೆ.
ಹಂಗಾಗಿ ಇದು ಬಹಳ ಅನುಕೂಲ. ಅಲಭ್ಯ ಸ್ಥಿತಿಯಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ಇದು ಲಭ್ಯ ಸ್ಥಿತಿ ಮಾಡಿಕೊಡ್ತದೆ.
ಹ್ಮ್
ಮತ್ತೆ ಇದು ಬರೇ ಫಿಶ್ ಟಾನಿಕ್ ಅಷ್ಟೇ ಅಲ್ಲ ಸರ್, ಇದು ಗ್ರೋತ್ ಪ್ರಮೋಟರ್ ಆಗಿ ವರ್ಕ್ ಮಾಡ್ತೈತಿ.
ಹ್ಮ್ ಹ್ಮ್
ಏನ್ ಸರ್, ನಮಗೆ ಗಿಡಗಳು ಬೆಳವಣಿಗೆ ಇದಾಗತ್ತೆ ಸರ್ ಇದು.
ಹ್ಮ್
ಇದನ್ನ ಯಾವ್ಯಾವ ಹಂತದಾಗ ಯೂಸ್ ಮಾಡ್ಬೇಕಂದ್ರೆ ಸರ್, ನಾವೇನೀಗ ವೆಜಿಟೇಟಿವ್ ಸ್ಟೇಟ್ ಅಂತೀವಿ ಸರ್, ಆ ಹಂತ ಬಿಟ್ಟು ಸರ್ ಗ್ರೋಯಿಂಗ್ ಸ್ಟೇಟ್ ಅಲ್ಲಿ ಅಂದ್ರೆ ಹೂವು ಕಾಯಿ ಬಿಡುವ ಹಂತದಲ್ಲಿ ಇದನ್ನ ಬಳಸಬಾರ್ದು ಸರ್.
ಹ್ಞೂ ಸರ್. ಹ್ಞೂ
ಏನು ನಾವು ಬೆಳವಣಿಗೆ ಅಂತ ಹೂವು ಕಾಯಿ ಬಿಡೋಕ್ಕಿಂತ ಮುಂಚೆ ಏನು ಬೆಳವಣಿಗೆ ಅಂತ ಇದೆ ಸರ್, ಆ ಹಂತದಲ್ಲಿ ನಾವು 15 ಒಂದ್ಸಲ ನಿಮಗೆ 1 ಲೀಟರ್ ನೀರಿಗೆ 1 ml ಸಾಕು ಸರ್.
ಹ್ಞೂ ಸರ್.
ಅಷ್ಟೇ ಸಾಕು ಸರ್. 1 ml ಅಥವಾ ಇದು ಗಿಡ ದೊಡ್ಡದಾದಾಗ 2 ml ಹಾಕಿದ್ರೆ ಸಾಕು ಸರ್. ಇದು ಉತ್ತಮವಾಗಿ ನಮಗೆ ಇದು ಬರುತ್ತೆ ಸರ್.
ಹ್ಞೂ
ಯಾವುದೇ ರೀತಿಯ ಯೂರಿಯಾದ ಅವಶ್ಯಕತೆ ಇರೋದಿಲ್ಲ.
ಹ್ಞೂ
ನಾವು ಸಾವಯವದಲ್ಲಿ ನಾವು ಮಾಡುವವರು, ಆರ್ಗಾನಿಕ್ ಫಾರ್ಮಿಂಗ್ ಮಾಡೋರು ಸರ್, ಈ ನೈಟ್ರೋಜನ್ ಕೊರತೆಯನ್ನು ಇದ್ರ ಮುಖಾಂತರ ನಾವು ನೀಗಿಸ್ಬೋದು ಸರ್.
ಹ್ಞೂ ಹ್ಮ್ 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 ಸರ್, ಈಗ ನಾವು ಬೆಲ್ಲ ಈಗ ಇದನ್ನ ಮಾಡ್ಕೊಂಡ್ವಿ ಸರ್.
ಹಾಂ ಸರ್,
ಮೀನಾ ಮಿಕ್ಸ್ ಮಾಡೋದು ಮತ್ತೇನಿದಕ್ಕೆ ಸರ್?
ಇದು ನೋಡಿ ಸರ್, ಇದು ಏನೇ ಬೇಕಾದ್ರೆ ಸರ್, ಇದೆಲ್ಲ ಈಗೇನು ನಿಮ್ಮ ಕಣ್ಣಿಗೆ ಕಾಣ್ತಲ್ಲ, ಫಿಶ್ ವೇಸ್ಟ್, ಫಿಶ್ ಹೆಡ್ ಇವೆಲ್ಲ ಸರ್.
ಹ್ಮ್ ಹ್ಞೂ ಸರ್.
ಇನ್ನೂ ಒಂದು 2ರಿಂದ 3 ತಿಂಗಳು ಬಿಟ್ಟು ಬಂದ್ರೆ ನೀವು ಇದು ಏನು ಕಾಣೋದಿಲ್ಲ ಸರ್ ನಿಮಗೆ.
ಹ್ಮ್ ಓಹೋ
ಅದು ಹೆಂಗಾಗಿರ್ತದೆ ಅಂದ್ರೆ ಇಲ್ಲಿ ನೋಡ್ರಿ, ನಮ್ದು ಆಲ್ರೆಡಿ ಇಲ್ಲಿ ಮಾಡಿದೆ, ಈ ತರ ಇರ್ತದೆ ಸರ್.
ಹ್ಮ್
ನಿಮ್ಗೆ ಇದರಲ್ಲಿ ಏನು ಸಿಗೋದಿಲ್ಲ ಸರ್,
ಓಹೋ FISH tonic sir.
ಪ್ಯೂರ್ ಇದು ಫಿಶ್ ಟಾನಿಕ್ ಸರ್ ಇದು. ಹಾಂ ಸರ್, ಇದು 1 ಲೀಟರ್ ನೀರಿಗೆ 1 ml ಸಾಕು ಸರ್.
ಒಂದು
1 ಲೀಟರ್ ನೀರಿಗೆ ಸ್ಪ್ರೇ ಮಾಡ್ಬೇಕಾದ್ರೆ 1 ml sir,
1 ml sir. ಅಂದ್ರೆ ನಾವೊಂದು ಪೆಟ್ರೋಲ್ ಪಂಪ್ ಅಂದ್ರೆ ಒಂದು 20 ಲೀಟರ್ ಟ್ಯಾಂಕಿಗೆ ಒಂದು 20 ml ಹಾಕಿದ್ರೆ ಸಾಕು ಸರ್.
20 ml ಸಾಕು ಸರ್, ಸಾಕು ಸರ್. ಸಣ್ಣ ಗಿಡ ಸಣ್ಣದಿದ್ದಾಗ, ಸ್ವಲ್ಪ ದೊಡ್ಡ ಅಂತ ಐತಿ, ಇನ್ನು ಹೂ ಬಿಡಕ್ಕೆ ಮುಂಚೆ ಐತಿ ಅಂದಾಗ ಸರ್ 2 ml ಹಾಕಿ ಏನಪ್ಪ ಸರ್ ಇದು ಅಷ್ಟು ಸ್ಟ್ರಾಂಗ್ ಇರುತ್ತೆ ಸರ್ ಇದು.
ಹ್ಮ್ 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 ಅಂದ್ರೆ ಹೆಚ್ಚಿಗೆ ಕೊಟ್ಟರು ಕಷ್ಟ ಸರ್.
ಇಲ್ಲಿ ಹೆಚ್ಚಿಗೆ ಕೊಡೋದ್ರಿಂದ ಸರ್ ಗಿಡಗಳು ಸುಡುವಂತ ಚಾನ್ಸಸ್ ಭಾಳ ಇದೆ ಸರ್. ಹೆಚ್ಚಿಗೆ ಕೊಡಬಾರ್ದು, ಯಾಕಂದ್ರೆ ತುಂಬಾ ಕಾನ್ಸಂಟ್ರೇಟ್ ಇರೋದ್ರಿಂದ ಸರ್ ಇದು ಹೆಚ್ಚಿಗೆ ಕೊಡಬಾರ್ದು ಸರ್ ಇದು ಬೆಳೆಗಳ.
ಹ್ಮ್ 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 ಸರ್, ಈಗ ನಮ್ದು ರಾಸಾಯನಿಕದ ಹೆಚ್ಚಿಗೆ ಕೊಟ್ರೆ ಹಾಳಾಗುತ್ತೆ ಅನ್ಕೊಂಡಿದ್ವಿ. ಇದು ನೋಡಿದ್ರೆ ನೈಸರ್ಗಿಕ ಇರುವಂತ ಇದಕ್ಕೂ ಕೂಡ ಅಷ್ಟ ಇದಿರ್ತಲ್ಲ ಸರ್.
ಹಾ ಹೌದು ಸರ್, ಹೌದು ಸರ್.
ಹಾ ಸರ್, ಮತ್ತೆ ಇದು ಕೂಡ ನೈಟ್ರೋಜನ್ ಇರ್ತದೆ ಸರ್ ಇದ್ರಾಗ ಜಾಸ್ತಿ ಆಗಿ ಸರ್. ಅದಕ್ಕೆ ನಾವು ಜಾಸ್ತಿ ಕೊಡ್ಬಾರ್ದು ಸರ್.
2 ತಾಸು ಇದಕ್ಕೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ.
2 ತಾಸು ಸರ್.
2 ತಾಸು.
ಅಂದ್ರ ಅದು ಫಿಶ್ ಅಂದ್ರ ತರದಾಯ್ತು ರೀ.
ಫಿಶ್ ವೇಸ್ಟ್ ತೊಗೊಂಬರೋದಾಯ್ತು, ಬೆಲ್ಲ ತಗೊಂಡು ಕುಟ್ಟೋದಾಯ್ತು.
ಹ್ಞೂ ಹ್ಞೂ
ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳಿಕ್ಕೆ ನಾವು ಭಾಳ ಅಂದ್ರೆ maximum 2 hours time spend ಮಾಡಿದ್ವಿ.
ಹ್ಞೂ ಹ್ಞೂ
ಇದು ನಮ್ಗೆ 10 kg fish, 10 kg ಬೆಲ್ಲ ಹಾಕಿದ್ದೀವಿ.
ಹ್ಞೂ 10 kg ಬೆಲ್ಲ ರೀ, 10 kg fish ರೀ.
ಇದು ಫಿಶ್.
ಟಾನಿಕ್ ಎಷ್ಟಾಗುತ್ತೆ ಸರ್?
ಅದು ನಮಗೆ 15 ಲೀಟರ್ ಟಾನಿಕ್ ಆಗುತ್ತೆ.
15 ಲೀಟರ್ ಟಾನಿಕ್ ಆಗುತ್ತೆ ಸರ್. ಇದು 15 ಲೀಟರ್ ಟಾನಿಕ್ ಎಷ್ಟು ಯೂರಿಯಾಕ್ಕೆ ಸಮಾನ ಆಗ್ಬೋದು? ಅಂದ್ರೆ ಎಷ್ಟು ಪಾಕೆಟ್ ಯೂರಿಯಾಕ್ಕೆ ರೀ?
ಸರ್, ಈಗ ನೀವು ಯೂರಿಯಾ ನಾವು ಯೂಶ್ವಲಿ ನಾವು ಅಷ್ಟು ಬಳಸಿಲ್ರಿ.
ಹ್ಞೂ
ಬಟ್ ಈಗ 1 ಎಕರೆಗೆ 2 ಚೀಲ ಯೂರಿಯಾ ಹಾಕ್ತಾರೆ.
ಹೌದು ಸರ್.
ಹೌದಾ? ಅಂದ್ರೆ 1 ಎಕರೆಗೆ ನೀವು 3 ಟಾಕಿ ಎಣ್ಣೆ ಹೊಡಿತೀರಿ.
ಹ್ಞೂ ಹ್ಞೂ
1 ಎಕರೆ 3 ಟಾಣಿಕ್ ಎಣ್ಣೆ ಅಂದ್ರೆ ಇದ್ರದ್ದು 60 ml ಸಾಕ್ರಿ.
ಹ್ಞೂ ಇದು 60 ml 1 ಎಕರೆಗೆ ಆಗ್ಬಿಡುತ್ತೆ.
ಒಂದು 2 ಪಾಕೆಟ್ ಯೂರಿಯಾಕ್ ಸಮ.
60 ml
2 packet ಯೂರಿಯಾಕ್ ಸಮ ಸರ್.
ಸರ್ ಅಂದ್ರೆ 600 ರೂಪಾಯಿ. ಈಗ ಮಾರ್ಕೆಟ್ನಾಗ ಅಂತಂದ್ರೆ 330 ರೂಪಾಯಿ ಯೂರಿಯಾ ರೀ ಪಾಕೆಟ್.
ಈಗ ನಮ್ದು 15 ಲೀಟರ್. ಹೌದೌದು, 60 ರೂಪಾಯಿ.
2 ಪ್ಯಾಕೆಟ್ ಯೂರಿಯಾ ಅಂದ್ರೆ 660. ನನ್ನ ಮನೆಗೆ ಬಂದು ಆಳ ಎಲ್ಲ ಇದು ತಂದು ಇಡೋದಂದ್ರೆ ಒಂದು 700 ರೂಪಾಯಿ ಖರ್ಚಾಗುತ್ತೆ ಸರ್, ಒಂದು 2 ಪ್ಯಾಕೆಟ್ ರೀ.
ಹೌದು,
ಇದಾದ ಸರ್ ಈಗ 15 ಲೀಟ್ರ್ ಮಾಡಿದ್ದು
15 ಲೀಟರ್ ನೋಡಿ ಸರ್.
ಖರ್ಚು ಸರ್.
ಈಗ ಸಾವಯವ ಬೆಲ್ಲ 80 ರೂಪಾಯಿ ಕೆಜಿ ಹಿಡೀರಿ.
ಹ್ಞೂ ಸರ್.
ಸಹಜವಾಗಿ 80 ರೂಪಾಯಿ ಕೆಜಿ ಬೆಲ್ಲ.
ಹಾಂ, 80 ರೂಪಾಯಿ ಕೆಜಿ. ಹ್ಞೂ
ಅಲ್ಲಿ ಫಿಶ್ ವೇಸ್ಟ್ 10 kg ಕೊಡೋನ್ಗೆ ಒಂದು 100 ರೂಪಾಯಿ ಅಂತ ಹೇಳಿ ನಾವು ಖುಷಿ ಕೊಟ್ಟಿರ್ತೇವೆ, ಕೊಟ್ಟಿರ್ತಾರಂತ ಹೇಳಿ.
ಹಾಂ ರೀ. ಹಾಂ,
10 kg 800 plus ಒಂದು 900 ರೂಪಾಯಿ, 900 ರೂಪಾಯಿ ಖರ್ಚು.
900 ರೂಪಾಯಿ ರೀ.
ಇಲ್ಲಿಗೆ ಬಂದು ನಮ್ಮ ಹೊಲಕ್ಕೆ ಬಂದು ಇರೋಕೆ ಒಂದು 100 ರೂಪಾಯಿ ಪೆಟ್ರೋಲ್ ಹಿಡಿದು 1000 ರೂಪಾಯಿ ಖರ್ಚಲ್ಲಿ ನಿಮ್ಗೆ 15 ಲೀಟ್ರು ಗ್ರೋತ್ ಪ್ರಮೋಟ್ರು ಯೂರಿಯಾ
1000 ರೂಪಾಯಿ ಖರ್ಚು ಸರ್. ಇದು 15 ಲೀಟ್ರ್ ಅಂದ್ರೆ ಎಷ್ಟು ಎಕರೆಗೆ ಬಳಸ್ಬೋದು ಅಂದಾಜಾಗ್ಯಾರ ನೀವು? ಈಗ ಬರೀ 60 ml ಆದ್ರ ಅಂದ್ರ ಈಗ ಏನಂದ್ರ 500 ml ಅಂದ್ರ ನೀವು ಹೆಚ್ಚು ಕಮ್ಮಿ ಒಂದು
ಆಗೋದಿಲ್ಲ.
ಊಹೆ ಮಾಡಕ್ ಆಗಲ್ಲ ಸರ್.
ಈಗ ಬರೀ 1000 ರೂಪಾಯಿ ಖರ್ಚು ಮಾಡಿ ನೀವು 1 ಲಕ್ಷ ರೂಪಾಯಿ ಉಳಿಸಿದಂತ ತಿಳ್ಕೊಂಬಿಡ್ರಿ.
1 ಲಕ್ಷ ರೀ
1 ಲಕ್ಷ ರೂಪಾಯಿ ನೀವು ನಿಮ್ಮ ಉಳಿತಾಯ ಮಾಡ್ಕೊಂಡಿರಂತ ವಿಚಾರ ಮಾಡ್ಬಿಡ್ರಿ.
ಅಂದ್ರ ಸರ್ ನಾವು ರಾಸಾಯನಿಕ ಗೊಬ್ಬರಕ್ಕೆ ಸಡ್ಡು ಹೊಡೆದು ಇದೇ ಗೊಬ್ಬರ ನಾವು ಬಳಸ್ಬೋದು
ಸರ್. ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಜೀರೋ ಇನ್ವೆಸ್ಟ್ಮೆಂಟ್ ಅನ್ಬೋದು. ಈಗ ನಾವು ಯೂರಿಯಾ ಲೆಕ್ಕಕ್ಕೆ ಯೋಚನೆ ಮಾಡಿದ್ರೆ ಇದು ಏನು ಇನ್ವೆಸ್ಟ್ಮೆಂಟ್ ಇಲ್ಲ ಅಂತ ನಾವು ಅನ್ಕೋಬಹುದು ಸರ್.
ಹ್ಞೂ
ಇಲ್ಲೇ ಜಸ್ಟ್ ನಿಮ್ಗೆ ಸಣ್ಣ ಎಕ್ಸಾಂಪಲ್ ಹೇಳಿದೆ, 2 ಚೀಲ ಯೂರಿಯಾಕ್ಕೆ ಬರೀ 60 ml fish tonic ನಾವು ಬಳಸಬಹುದು.
ಹ್ಞೂ
ಅಂದ್ರೆ ನಿಮ್ಗೆ ಅಲ್ಲಿಗೆ 600 ರೂಪಾಯಿ ಬರೀ 60 ml ನಾನು ಕೊಟ್ಟಂಗಾಯ್ತು. ಈಗ ನಾನು ಖರ್ಚು ಮಾಡಿದ್ದು 15 ಲೀಟ್ರಿಗೆ 1000 ರೂಪಾಯಿ.
ಹ್ಮ್ 15 ಲೀಟರ್ 1000 ರೂಪಾಯಿ. ರೆಡಿ ಆಗಿತ್ತು. ರೆಡಿ ಆಗಿಂದ ಇದನ್ನ ಯಾವ ತರ ಸ್ಪ್ರೇಗೆ ಬಳಸ್ಬೇಕು ರೀ ಒಂದ್ರಿ ಇದು. ಇದನ್ನ ಈಗ ರೆಡಿ ಮಾಡಿದ್ರಲ್ಲ, ಮತ್ತೆ ಯಾವ ತರ ಹಾಕಿ ನೀವು ಅದನ್ನ?
ಸರ್, ಈಗ ನಾವು ಇದು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ಹಾಂ ಹಾಂ
ಇದನ್ನ ನಾವು ಒಂದು ಡ್ರಮ್ಮಿಗೆ ಇಲ್ಲ ಈ ಮಟೀರಿಯಲ್ ಸಾಲುವಷ್ಟು ಒಂದು ಬಕೆಟಿಗೆ ನಾವು ಇದನ್ನ ಹಾಕೊಂತೀವಿ.
ಹಾಂ ಹಾಂ ಹ್ಞೂ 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 ಸರ್. ಈಗೆಲ್ಲ ನೀವು ಮಾಡಿದ್ರೆ
ಈ ರೀತಿ ನಾವು ಒಂದು ಕಂಟೈನರ್ ಅಲ್ಲಿ ಹಾಕಿ, ಬಕೆಟ್ ಅಲ್ಲಿ ಹಾಕಿ ನಾವು ಇದನ್ನ ಒಂದು ಬಟ್ಟೆ ಹಾಕಿ ಮುಚ್ಚಿಬಿಡ್ತೀವಿ.
ಹಾಂ ಹಾಂ
ನಾವು ಆಕ್ಚುಲಿ 12 kg ಬೆಲ್ಲ ತಂದಿದ್ವಿ ರೀ.
ಹಾಂ ಹಾಂ ಸರ್.
ಈಗ ನಮಗೆ ಫಿಶ್ ವೇಸ್ಟ್ ಬರೀ 10 kg ಅಷ್ಟೇ ಸಿಕ್ಕಿದೆ.
ಹಾಂ ಹಾಂ ಸರ್.
ಹಂಗಾಗಿ ಇನ್ನೊಂದು 2 kg ಬೆಲ್ಲ ಐತಲ್ಲ, ಅದನ್ನ ನಾವು ಮತ್ತೆ ಮೇಲೆ ಹಾಕಿಬಿಡ್ತೇವೆ.
ಹಾಂ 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 ಅಂದ್ರೆ 1:1 ಅನ್ ಸರ್, 1 ಕೆಜಿ ಬೆಲ್ಲಕ್ಕೆ.
1:1 ಹಾಕಿದ್ರೆ ಸಾಕು.
ಹಾಂ
ಹೆಚ್ಚಿಗೆ ಈಗ ನಾವು ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅದೇನು ಕೆಡೋದಿಲ್ಲ.
ಹಾಂ ಹಾಂ ಸರ್.
ಬೆಲ್ಲ ಅಂದ್ರೆ ಐರನ್, ಐರನ್ ಕಂಟೆಂಟ್ ಜಾಸ್ತಿ ಆಗ್ತದೆ, ಅದ್ರಾಗೇನು ತೊಂದರೆ ಇರೋದಿಲ್ಲ.
ಹಾಂ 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 ಹಾಂ
ಇದನ್ನ ಹಿಂಗೆ ಹಾಕ್ಬಿಟ್ಟು ನಾವು ಬಟ್ಟೆನ, ಬಟ್ಟೆ ಇಲ್ಲ ನಿಮ್ ಕಡೆ ವೈಟ್ ಮೆಸ್ ಇದ್ರೆ ಇಲ್ಲ ಗ್ರೀನ್ ಮೆಸ್ ಇದ್ರೆ ಅದನ್ನ ಗಾಳಿ ಆಡ್ಬೇಕು.
ಹ್ಞೂ ಹ್ಞೂ
ಆ ರೀತಿ ಕಟ್ಟಿ ಒಂದು 90 ಡೇಸ್, 90 ದಿವಸ ಅದನ್ನ ನೀವು ಕಟ್ಟಿ ಇಟ್ಬಿಡು.
ಹ್ಞೂ
ಅದು ನಿಮಗೆ ಪ್ಯೂರ್ ಫಿಶ್ ಟಾನಿಕ್ ಆಗಿ ರೆಡಿ ಆಗ್ತದೆ. ಆ ರೀತಿ
Pure sir fish tonic sir.
Fully concentrated. ಇದನ್ನ ಒಂದು ಟಾಕಿಗೆ 20 ml ಹಾಕಿದ್ರೆ ಸಾಕು.
ಒಂದು ಟಾಕಿಗೆ 20 ml ಹಾಕಿದ್ರೆ ಸಾಕು ಸರ್.
ಚಾರ್ಜಿಂಗ್ ಟಾಕಿ 20 ಲೀಟರ್ ಬರ್ತದೆ ಸರ್.
16 ಲೀಟ್ರ್ 20 ಲೀಟರ್ ಬರ್ತದೆ.
20 ಲೀಟರ್ ಬರ್ತದಲ್ಲ,
ಪೆಟ್ರೋಲ್ ಪಂಪ್ ಆದ್ರೆ 20 ಲೀಟರ್ ಸರ್, ಚಾರ್ಜಿಂಗ್ 16ರಿಂದ 18 Litre sir.
16. ಅದಕ್ಕೆ 20 ml ಹಾಕಿ ಹೊಡೆದ್ಬಿಟ್ರೆ ಸಾಕು ಸರ್.
ಹ್ಞೂ
ನೀವು ಯೂರಿಯಾ, ಈಗ ಯೂರಿಯಾ ಹಾಕ್ಬೇಕು ನಾನು.
ಸಾಕು ಸರ್. ಹಾಂ
ಈಗ ನಂದು ಮೆಕ್ಕೆಜೋಳ ಒಣಗ್ತಾ ಇದೆ, ಗಿಳಿ ಹಸಿರಾಗಿದೆ ಟೋಟಲ್.
ಹ್ಞೂ
ಅದಕ್ಕೆ ನಾನು ಯೂರಿಯಾ ಹಾಕೋ ಸಮಯ ಬಂತೀಗ ಅಂದಾಗ ಒಂದ್ಸತ ಸ್ಪ್ರೇ ಮಾಡಿಬಿಟ್ರೆ ಆಯ್ತು, ಸಾಕು, ಅಗತ್ಯನೇ ಇಲ್ಲ.
ಹ್ಞೂ ಸಾಕು ಸರ್. ಯೂರಿಯಾ ಕೂಡ ಅಗತ್ಯನೇ ಇಲ್ಲ.
ನಮ್ಮ ಅಲ್ ಸರ್, ನಮ್ಮ ಭೂಮಿಯ ಫಲವತ್ತತೆ ಉಳ್ಕೊಂಡ್ಬಿಡ್ತೈತಿ. ಯೂರಿಯಾ ಹಾಕೋದ್ಲಿಂದ ನಮ್ಮ ಫಲವತ್ತತೆ ಕಳ್ಕೊಂತ ಇದೀವಿ.
ಈ ಯೂರಿಯಾ ಗೊಬ್ಬರ ಬಳಸೋದ್ರಿಂದ ಸರ್ ಬರಡ್ ಆಗಕತ್ತೈತಿ ಈ ತರ ಹೇಳಕತ್ತಾರ ಸರ್.
ಅದಕ್ಕೆ ನೀವು ಇದನ್ನ ಅದು ಪರ್ಯಾಯವಾಗಿ ಫಿಶ್ ಟಾನಿಕ್ನ ಉಪಯೋಗ ಮಾಡಿದ್ರೆ ನಿಮ್ಮ ಭೂಮಿನೂ ಉಳಿತದೆ, ಅಲ್ಲಿ ಭೂಮಿಯಲ್ಲಿ ಜೀವಿಗಳು ಉಳಿತಾವ.
ಸರ್ ಆಗಲೇ ನೀವು ಹೇಳ್ತಿದ್ರಿ ಸರ್ ಹೇಳ್ಕೊಂತ, ಅಂದ್ರೆ ನಮ್ಮ ಫ್ರೆಂಡ್ ಒಬ್ರು ಭತ್ತನ ಬೆಳೆದ್ರು ಅಂತ.
ಹೌದು. ಈಗ ಇಲ್ಲಿ ನಮ್ಮ ಯೂರಿಯಾ ಫಾರ್ ಅದಕ್ಕೆ ಸಣ್ಣ ಎಕ್ಸಾಂಪಲ್ ಅಂದ್ರೆ ನಮ್ಮ ಆನಂದ್ ಸರ್
ಹ್ಞೂ ಸರ್. ಹ್ಞೂ ಹ್ಞೂ
ಇವರು ಇಲ್ಲಿ ಭತ್ತ ಬೆಳೆದ್ರು, ಸಾವಯವ ಪದ್ಧತಿಯಲ್ಲಿ ಭತ್ತ ಬೆಳೆದು, ಇದೇ ಭೂಮಿಯಲ್ಲಿ ಭತ್ತ ಬೆಳೆದು ಇವರು ಭತ್ತ ಬೆಳೆದು ಏನ್ ಮಾಡಿದ್ರಿ, ಭತ್ತನ ಬಿತ್ತು ಬಿಟ್ರು.
ಹ್ಞೂ ಸರ್. ಇಲ್ಲೇ ಸರ್ ಇಲ್ಲೇ. ಹಾಂ ಸರ್.
ಇದಕ್ಕ ಯೂರಿಯಾ ಪರ್ಯಾಯವಾಗಿ ಏನ್ ನಾವು ಉಪಯೋಗ ಮಾಡ್ಬೇಕು, ಇದಕ್ಕೆ ಏನ್ ಹಾಕಿದ್ರೆ ಇದಾಗ್ತದೆ ಅಂತೇಳಿ ಅವರು ಬಹಳ ಸರ್ಚ್ ಮಾಡಿ ಇದನ್ನ ಯಾವ್ದು ಪದ್ಧತಿ ಅಂದ್ರಲ್ಲ ಸರ್?
ಹಾಂ
ಕೊರಿಯನ್
ಕೊರಿಯನ್ ಪದ್ಧತಿನ ಕಂಡು ಹಿಡಿದು ಅದನ್ನು ಸ್ಟಡಿ ಮಾಡಿ ಫಿಶ್ ಟಾನಿಕ್ ನ ರೆಡಿ ಮಾಡ್ಕೊಂಡು ಸ್ವತಃ ತಮ್ಮ ಹೊಲಕ್ಕೆ ಹೊಡೆದ್ರು ಸರ್.
ಹ್ಞೂ ಸರ್. ಸರ್, ಈ ನಮ್ಗೆ ಹೆಂಗ ಸುಭಾಷ್ ಪಾಳೇಕರ್ ಸರ್?
ಸುಭಾಷ್ ಪಾಳೇಕರ್ ಯಾವ ತರ ಸರ್ ಇಲ್ಲಿ ನಮ್ಮ ಇದರಲ್ಲಿ ಭಾರತದಲ್ಲಿ ಆ ತರ ಕೊರಿಯಾದಲ್ಲಿ ಸರ್ ಯಾನ್ ಕ್ಯೂಚು ಅಂತ ಸರ್, ಅವರೊಬ್ಬ ರೈತ ವಿಜ್ಞಾನಿಗಳು ಸರ್.
ಹ್ಞೂ ಹ್ಞೂ ಸರ್. ಹ್ಞೂ ಹ್ಞೂ ಹ್ಞೂ
ಅವರು ತಮ್ಮದೇ ಆದ ಪದ್ಧತಿ ಮುಖಾಂತರ sir fish tonic, lactic acid bacteria, ಅಂದ್ರೆ ಫುಡ್ ಫರ್ಮೆಂಟೆಡ್ ಜ್ಯೂಸು, ಇವೇ ನಾವೇ ನಾವು ಮಾಡ್ತೀವಲ್ಲ, ಇವೆಲ್ಲವೂ ಕೊರಿಯಾ ಪದ್ಧತಿ ಸರ್.
ಹ್ಞೂ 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 ಸರ್. ಹಾಂ, ಇದು ಎಷ್ಟು ದಿವಸ ಇಡ್ಬೇಕು ಸರ್ ಹಿಂಗೆ?
ಸರ್ ಇದು ನಾವು ಆಕ್ಚುಲಿ 3 ತಿಂಗಳು ಇಟ್ಟರೆ ನಮ್ಗೆ ಅನುಕೂಲ ಸರ್.
ಹ್ಞೂ
3 ತಿಂಗಳು ಇಟ್ಟರೆ ಕಂಪ್ಲೀಟ್ ಆಗಿ ನಾವೇನು ಈಗ ತೋರಿಸಿದ್ವಲ್ಲ ಈ ತರ ಅದು ತಯಾರಾಗ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದನ್ನ ಸೋಸ್ಕೋಬೇಕು ಸರ್. ಇದರಲ್ಲಿ ಸಣ್ಣ ಪುಟ್ಟ ಮುಳ್ಳುಗಳು ಏನೋ ಒಂದು ಉಳಿತಾವೆ ಸರ್. ಅವು ಸೋಸ್ಕೊಂಡ್ರೆ ನಮಗೆ ಯಾವುದೇ ರೀತಿ ಈ ಪಂಪಲ್ಲಿ ಸಿಕ್ಕಬಾರ್ದು ಅನ್ನಕ ನಾವು ಸೋಸ್ಕೊಂಡು ಇಟ್ಕೊಂಡ್ಬಿಟ್ರೆ ಈ ತರ ಆಗುತ್ತೆ ಸರ್.
ಹ್ಞೂ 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 ಹ್ಞೂ
ಇದನ್ನ ನಾವು ಅಪ್ ಟು 2ರಿಂದ 3 ವರ್ಷ ಇದೇ ಇದಿಲ್ಲ ಸರ್. ಇಲ್ಲಿ ನೋಡಿ, ಲಾಸ್ಟ್ ಟೈಮ್ ನಾನು ಈ 3 ವರ್ಷ ಹಿಂದ್ಗಡೆ ಇದನ್ನ ಮಾಡಿ ಸರ್ 12 kg ಮಾಡಿದ್ದು ಇದರಲ್ಲಿ.
ಹ್ಞೂ ಹ್ಞೂ
ಏನ್ ಸರ್ ಇದರಲ್ಲಿ ಮಾಡಿ ನನಗೆ 3 ವರ್ಷ ಬಳಸೀನಿ ಸರ್. ಇನ್ನು 3 ವರ್ಷ ನಾನು ಕಂಟಿನ್ಯೂ ಆಗಿ ನನ್ನ ಸಾವಯವ ಭತ್ತಕ್ಕೆ ನಾನು ಇದನ್ನೇ ಯೂಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ರೀತಿ ಸಾವಯವ ಗೊಬ್ಬರ ಹಾಕಿಲ್ಲ, ಆಮೇಲೆ ಇದು ಯೂರಿಯಾ ಗೊಬ್ಬರ ಹಾಕಿಲ್ಲ, ಕೆಮಿಕಲ್ ಗೊಬ್ಬರ ಹಾಕಿಲ್ಲ ನಾನು.
ಹ್ಞೂ ಹ್ಞೂ
ಕೇವಲ ಇದನ್ನ ಆಮೇಲೆ ಎರೆಹುಳ ಗೊಬ್ಬರನ ಮತ್ತು ಒಂದೆರಡು ಸಲ ನಾನು ಜೀವಾಮೃತ, ಗೋಕೃಪಾಮೃತ ಇದು ಯಾವ್ದಾರು ಒಂದು ಕೊಟ್ಟಿರ್ತೀನಿ ಸರ್ ನಾನು.
ಹಾಂ
ಇಷ್ಟೆಲ್ಲ ಆಗುತ್ತೆ ಸರ್. ಅಷ್ಟು ಚೆನ್ನಾಗಿ ಇದು ಉತ್ಪನ್ನ ಮಾಡುತ್ತೆ. ಮತ್ತೆ ನಾನು ಹೊಲಕ್ಕೆ ಬಂದವರು ಎಲ್ಲರೂ ಸರ್ ಹೇಳೋದ್ರಿಂದ ನೀವು ಗೊಬ್ಬರ ಹಾಕ್ಲಾರ್ದ ಸಾಧ್ಯನೇ ಇಲ್ಲ, ಈ ತರ ಭತ್ತ ಬಂದೈತೆ ಅಂತಂದ್ರೆ ನಾನು ಭತ್ತದ ಫೋಟೋನ ಕಳಿಸ್ತೀನಿ ನಿಮಗೆ, ಅವನು ಹಾಕುವಂತ್ರಿ ಇದರಲ್ಲಿ.
ಹ್ಞೂ ಸರ್, ಇದನ್ನ ನೀವು ತಯಾರು ಮಾಡಿದ್ರೆ ನಿಮ್ಮ ಹೊಲ ಕಷ್ಟ ಆಗುತ್ತಾ?
ತೋರಿಸ್ರಿ.
ನೀವು ಯಾರಿಗಾರು ಕೊಡ್ತೀರಾ?
ಇಲ್ಲ ಸರ್, ನಾವು ಈಗ 3 ವರ್ಷ ಕಂಟಿನ್ಯೂ ಬಳಕೆ ಮಾಡಿ ಇದರ ಲಾಭಾಂಶ ನಮ್ಗೆ ಗೊತ್ತಾಗಿರೋದ್ರಿಂದ ಸರ್, ಈಗ ನಾವು ಮುಂದಿನ ಒಂದು ಪ್ಲಾನ್ ಮಾಡಿವಿ ಸರ್.
ಹ್ಞೂ
ಏನಂದ್ರೆ ನಾವು ರೈತರಿಗೆ ಯಾರಾದ್ರೂ ಬೇಕಾದವ್ರಿಗೆ ಫಸ್ಟ್ ನಮ್ಮ ಆದ್ಯತೆ ಸರ್, ಯಾರಾದ್ರೂ ರೈತರು ಮಾಡ್ತೀವಿ ಉಚಿತವಾಗಿ ಮಾಡೋದಕ್ಕೆ ಅವ್ರಿಗೆ ಏನ್ ಬೇಕಲ್ಲ ಆ ಥರ ಸಹಾಯ ಎಲ್ಲ ರೀತಿ ನಾವು ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಇಲ್ರಿ ಯಾರು ನಮ್ಗೆ ಮಾಡೋಕ್ಕಾಗಲ್ರಿ ನಮ್ಗೆ ಕೊಡ್ರಿ ಅಂದ್ರೆ ಅವ್ರಿಗೇನು ಸರ್ ನಮ್ಗೆ ಇನ್ನು 3 ತಿಂಗಳಾದ್ಮ್ಯಾಗ ನಾವೊಂದು ಸ್ವಲ್ಪ ಘಟಕ ಮಾಡಕ್ಕಂತ ಪ್ಲಾನ್ ಮಾಡಿವಿ. ಇನ್ನು 3 ತಿಂಗಳಾದ್ಮ್ಯಾಗ ನಾವು ಫಿಶ್ ಟಾನಿಕ್ ಸರ್ ನಮ್ಮ ಕಡೆಯಿಂದ ಲಭ್ಯ ಸಿಗುತ್ತೆ ಸರ್. ನಾವು ಮತ್ತು ನಮ್ಮ ಅನಿಲ್ ಫ್ರೆಂಡ್ ಅನಿಲ್ ಅವ್ರು ಇದ್ದಾರೆ ಸರ್, ಅವ್ರು ನಾವು ಸಹಯೋಗದಲ್ಲೇ ನಾವು ಫಿಶ್ ಟಾನಿಕ್ ಮಾಡ್ಕೊಡ್ತೀವಿ ಸರ್, ರೆಡಿ ಮಾಡ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಸರ್. ಹೌದು, ಫಿಶ್ ಟಾನಿಕ್ ರೆಡಿ ಮಾಡಿಕೊಡ್ತೀರಾ ಸರ್. ಹ್ಞೂ ಹ್ಞೂ ಸರ್, ಇದು ಯಾವ ಯಾವ ಬೆಳೆಗೆ ಸ್ಪ್ರೇ ಮಾಡ್ಬೋದು?
ಹಾಂ ಸರ್. ಸರ್ ಹೇಳಿದೆ ಸರ್, ಪರ್ಯಾಯವಾಗಿ ಒಂದೇ ಸರ್ ಇದ್ರಾಗ ಎಲ್ಲ ರೀತಿ ನ್ಯೂಟ್ರಿಯೆಂಟ್ಸ್ಗಳು ಸರ್.
ಹ್ಞೂ
ನಾವೇನು ಸರ್ ಪೋಷಕಾಂಶಗಳು, ಲಘು ಪೋಷಕಾಂಶಗಳು, ಸೂಕ್ಷ್ಮ ಪೋಷಕಾಂಶಗಳು ಎಲ್ಲ ಅದಾವ ಸರ್.
ಹ್ಞೂ ಹ್ಞೂ
ಯಥೇಚ್ಛವಾಗಿ ನಮಗೆ ನೈಟ್ರೋಜನ್ ಜಾಸ್ತಿ ಸಿಗುತ್ತೆ ಸರ್ ಇದರಲ್ಲಿ.
ಹ್ಞೂ
ಅಂದ್ರೆ ನಮಗೆ ಯೂರಿಯಾ ಪ್ರಮಾಣದ ಏನು ಯೂರಿಯಾ ಪರ್ಯಾಯವಾಗಿ ಇದನ್ನು ಬಳಸ್ಬೋದು ಸರ್.
ಹ್ಞೂ
ಇದನ್ನು ಬಳಸೋದ್ರಿಂದ ನಮಗೆ ಯೂರಿಯಾ ಜೊತೆಗೆ ಬೇರೆ ಪೋಷಕಾಂಶಗಳು ಸಿಗುತ್ತೆ ಸರ್ ನಮಗೆ.
ಹ್ಞೂ
ನಾವು ನೋಡಿ ಸರ್, ಈ ಲಘು ಪೋಷಕಾಂಶಗಳು, ಸೂಕ್ಷ್ಮ ಪೋಷಕಾಂಶಗಳಿಗಾಗಿ ಎಷ್ಟು ನಾವು ದುಡ್ಡು ಖರ್ಚು ಮಾಡ್ತೀವಿ ನಾವು.
ಹ್ಞೂ
ಮತ್ತೆ ಗ್ರೋತ್ ಪ್ರಮೋಟರ್ ಇದರಲ್ಲಿ ಇರೋದ್ರಿಂದ ಸರ್ ನಮ್ಗೆ ಗ್ರೋತ್ ಪ್ರಮೋಟರ್ ಆಗಿ ವರ್ಕ್ ಆಗುತ್ತೆ, ಪೋಷಕಾಂಶಗಳು ಸಿಗ್ತವೆ ಸರ್, ಲಘು ಪೋಷಕಾಂಶ ಸಿಗ್ತವೆ ಸರ್. ಮತ್ತೆ ನಮ್ಮ ಭೂಮಿಯಲ್ಲಿ ಇರ್ತಕ್ಕಂಥ ಅಲಭ್ಯ ಸ್ಥಿತಿಯಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳು ಕೂಡ ಲಭ್ಯ ಸ್ಥಿತಿಗೆ ಬದಲಾವಣೆ. ಇದರಿಂದ ಇಷ್ಟೆಲ್ಲ ಅನುಕೂಲಗಳಿದಾವೆ ಸರ್.
ಈ ಥರ ಅನುಕೂಲ ಐತೆ ನೋಡ್ರಿ ಸ್ನೇಹಿತರೆ.
ಹಾಂ ಸರ್.
ಇವತ್ತು ನಾವು ಕೊಪ್ಪಳ ತಾಲೂಕಿನ ಅಲ್ಗೇರಿ ಗ್ರಾಮದ ಬಳಿ ನಾವು ಆನಂದ್ ಸರ್ ಜೊತೆಗೆ ಬಂದ್ವಿ. ಅವರು ಸಾಕಷ್ಟು ವಿಡಿಯೋಗಳನ್ನ ನಾನು ನಿಮಗೆಲ್ಲ ಅವ್ರಿಗೆ ಪರಿಚಯ ಮಾಡಿಕೊಟ್ಟಿನಿ. ಅವ್ರು ಮತ್ತೊಂದು ವಿಶೇಷ ಹೇಳಿದ್ರು ಫಿಶ್ ಟಾನಿಕ್ ಮಾಡೋ ವಿಧಾನ. ಈ ಫಿಶ್ ಟಾನಿಕ್ ಯಾವ ಥರ ಲಾಭ ಐತಪ್ಪ ಅಂತಂದ್ರೆ, ನಮ್ಮ ಈಗ ನಾವು ಯೂರಿಯಾ ಕೊರತೆ ಐತೆ, ಯೂರಿಯಾ ಕೊರತೆ ನೀಗಿಸ್ಬೇಕಂದ್ರೆ ಈ ಫಿಶ್ ಟಾನಿಕ್ ಸಾಕು. ಅದು ಎಷ್ಟು ನೋಡ್ರಿ, 1 kg fish ಅಂದ್ರೆ ವೇಸ್ಟ್ ಆದ ಫಿಶ್, 1 kg ಬೆಲ್ಲ, ಇದನ್ನ ನಾವು ಎರಡೂ ಮಿಕ್ಸ್ ಮಾಡಿ ಸರಿಸಮಾನವಾಗಿ ನಾವು ಅದನ್ನ ಒಂದು ಒಂದು 3 ತಿಂಗಳ ಅಂದ್ರೆ 90 ದಿವಸ ನಾವು ಈ ತರ ಇಟ್ವಿ ಅಂದ್ರೆ ಸಾಕು, ಅದು ಫಿಶ್ ಟಾನಿಕ್ ರೆಡಿ ಆಗುತ್ತೆ. ಅದನ್ನ ನೀವು ಯಾರಾದ್ರೂ ಮಾಡ್ತಂದ್ರ ಮಾಡೋರ್ಗೆ ಅವರು ಈ ತರ ಮಾಡ್ರಿ ಅಂತಾನು ಅವ್ರು ಸಲಹೆ ಕೊಡ್ತಾರ. ಇಲ್ಲ ನಮ್ಮ ಕೈಲಿ ಮಾಡಕ್ಕಾಗಲ್ಲ ಅಂದ್ರೆ ಅವ್ರ ಹತ್ರ ಸಿಗುತ್ತೆ, ನೀವು ಬಂದು ಅವ್ರನ್ನ ಸಂಪರ್ಕ ಮಾಡಿದ್ರು. ಆ ಸಂದರ್ಭದಲ್ಲಿ ಯಾವ ತರ ರೇಟ್ ಅಂದ್ರೆ ಒಂದೊಂದು ಟೈಮ್ ಫಿಶ್ ರೇಟ್ ಜಾಸ್ತಿ ಇರುತ್ತೆ ಅಥವಾ ಒಂದು ಸಾವಯವ ಬೆಲ್ಲ ರೇಟ್ ಜಾಸ್ತಿ ಇರುತ್ತೆ. ಈ ಸಂದರ್ಭದಲ್ಲಿ ಮತ್ತೆ ಅದಕ್ಕೆ ಒಂದು ಟೈಮ್ ಇರುತ್ತಲ್ಲ, ಈ ಟೈಮ್ ಅನುಕೂಲವಾಗಿ ಅವರು ನಿಮಗೆ ಒಂದು ರೇಟ್ ಫಿಕ್ಸ್ ಮಾಡ್ತಾರೆ. ನೀವು ಬಂದು ಇವ್ರ ಹತ್ರ ನೀವು ಸಂಪರ್ಕನೂ ಮಾಡ್ಬೋದು. ಮತ್ತೆ ಇದು ಒಂದು ನೈಸರ್ಗಿಕ ಕೃಷಿಯ ಒಂದು ಕೊರಿಯನ್ ಅಂತ ಹೇಳ್ತೀರಾ sir?
Korean method sir.
Korean method ಈ ಮಾಡಿದ್ದು.
Korean ಪದ್ಧತಿಯಲ್ಲಿ ಮಾಡಿದ್ದು.
ನೀವು ರಾಸಾಯನಿಕ ಗೊಬ್ಬರಕ್ಕೆ ಸೆಡ್ ಹೊಡಿಬೇಕು, ರಾಸಾಯನಿಕ ಗೊಬ್ಬರದ ಯೂರಿಯಾ ಸೆಡ್ ಹೊಡಿಬೇಕಂದ್ರೆ ಈ ಫಿಶ್ ಟಾನಿಕ್ ಯೂಸ್ ಮಾಡಿ ಅಂತ ಹೇಳ್ತಾ.
ಅನಿಲ್ ಸರ್ನ ಮತ್ತು ನಮ್ಮನ್ನ ಸಂಪರ್ಕ ಮಾಡಿದ್ರೆ ಸರ್, ನಾವು ಮುಂದೆ ನೆಕ್ಸ್ಟ್ ಸೀಸನ್ ಜೂನ್ ಜುಲೈ ಅಲ್ಲ ಸರ್, ಅಷ್ಟರೊಳಗೆ ನಿಮಗೆ ಫಿಶ್ ಟಾನಿಕ್ ಸರ್ ರೆಡಿ ಇದ್ದದ್ದು ಫಿಶ್ ಟಾನಿಕ್ ನಾವು ನಮ್ಮ ಇಬ್ಬರ ಮುಖಾಂತರ ನಾವು ಕೊಡ್ತೀವಿ ಸರ್.
ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ ದಯವಿಟ್ಟು, ಯಾಕಂದ್ರೆ ಇದು ಇನ್ನೊಬ್ಬ ರೈತರಿಗೆ, ಯುವ ರೈತರಿಗೆ ಹೆಲ್ಪ್ ಆಗುತ್ತಾ ಅಂತ ನಾನು hmm
ಮತ್ತೆ ಒಂದು ಕೊನೆಯದಾಗಿ sir, in case fish tonic ನಾವು ಮಾಡಿ ಹಿಂಗೆ ಇಟ್ರೆ ನಾಯಿಗಳು ಬೆಕ್ಕಗಳು ಭಾಳ ಇಷ್ಟಪಡ್ತಾವೆ ಸರ್ ಇವಕ್ಕೆ.
ಹ್ಮ್ ಹ್ಮ್
ಸೊ ಇದನ್ನ ನಾವು ಎಲ್ಲ ಒಂದು ಡ್ರಮ್ಮು ಕಂಟೈನರ್ ಇಡ್ಬೇಕು ಸರ್, ಯಾಕಂದ್ರೆ ಯಾವುದೇ ರೀತಿಯ ಬಂದು ಅವು ನಮ್ಗೆ ಇದು ಮಾಡ್ಬಾರ್ದು ಸರ್.
ಹ್ಮ್ ಹ್ಮ್ ಹ್ಮ್
ಸರ್ ನಾವು ಈ ಥರ ಒಂದು ಡ್ರಮ್ಮಲ್ಲಿ ಇಟ್ರೆ ನಮಗೆ ಯಾವುದೋ ನಾಯಿಗಳು ಬೆಕ್ಕು ಏನು ಬಂದು ಇದನ್ನ ತಿನ್ನೋದಿಲ್ಲ, ಯಾಕಂದ್ರೆ ತುಂಬಾ ಇಷ್ಟಪಡ್ತಾರೆ ಇದು.
ಹಾಂ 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 ಹಾಂ
ಎಷ್ಟು ಇಷ್ಟ ಅಂದ್ರೆ ಇದು ಒಂಥರ ಜೇನುತುಪ್ಪ ತಿಂದಾಗ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ಹಾಂ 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 ಸರ್. ಒಂದು ಉದ್ದೇಶಕ್ಕೆ
ಅಟ್ಲೀಸ್ಟ್ ಒಂದು ತಿಂಗಳ ನಾವು ದಿನಕ್ಕೆ 2 ಸಲ ನಾವು ಅದನ್ನ ತಿರ್ಬೇಕು ಸರ್.
ಹಾಂ, ಇದನ್ನ ತಿರ್ಬೇಕ್ರಿ ಸರ್.
ಕಲಸಿದ್ರೆ ಬೇಗ ಬೇಗ ಆಗುತ್ತೆ ಸರ್.
ವಾಲ್ ಕ್ಲಾಕ್ ಪ್ರಕಾರ ತಿರ್ಬೇಕಾ ಅಥವಾ ಯಾವ ಥರ?
ಇಲ್ಲ ಅದೇನು ಸಂಬಂಧ ಇಲ್ಲ ಸರ್. ಹೆಂಗಾದ್ರು ಯಾಕಂದ್ರೆ ಮಿಕ್ಸಿಂಗ್ ಆತಂದ್ರೆ ಬೇಗ ಪರ್ಮಿಟೇಷನ್ ಆಗುತ್ತೆ ಸರ್.
ಹಾಂ ರೀ. ಹಾಂ ಹಾಂ ಹಾಂ
ಇಲ್ಲಾಂದ್ರೂ ಕೂಡ ಆಗುತ್ತೆ ಸರ್. ಅದು ತಿರುವಿ ನಮಗೆ ಅಂದ್ರೆ ಬೇಗ ಪರ್ಮಿಟೇಷನ್ ಆಗುತ್ತೆ ಸರ್. ಅಂದ್ರೆ ನಾವು 1 by 1 permutation ಆಗಿದ್ರೆ ಮಿಕ್ಸ್ ಮಾಡೋದ್ರಿಂದ ಈಗ ನಾವು ಸಾಲಿಡ್ ಲಿಕ್ವಿಡ್ ಕಂಪ್ಲೀಟ್ ಮಿಕ್ಸ್ ಆಗೋದ್ರಿಂದ ಪರ್ಮಿಟೇಷನ್ ಬೇಗ ಆಗುತ್ತೆ ಸರ್.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಹಾಂ.